ಸ್ವಾಗತ ಕನ್ನಡ ಸುದ್ದಿ ವಿಶ್ವ ಟಿವಿಗೆ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನೆಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಹೆಚ್ಚಿನ ಮಾಹಿತಿಗಾಗಿ. ಚಿನ್ನದ ಬೆಲೆಯಲ್ಲಿ ಇಳಿಕೆ, ಆಭರಣ ಪ್ರಿಯರಿಗೆ ಸಿಹಿ ಸುದ್ದಿ. ನಮಸ್ಕಾರ ಸ್ನೇಹಿತರೆ, ಯುಎಸ್ ಹಣದುಬ್ಬರದ ಪರಿಣಾಮವಾಗಿ ಇನ್ನು ಮುಂದೆ ಚಿನ್ನದ ಬೆಲೆಯಲ್ಲಿ ಇಳಿಕೆಯಾಗುವ ಸಾಧ್ಯತೆ ಇದೆ ಎಂದು ಹೇಳಲಾಗುತ್ತಿದೆ. ಚಿನ್ನ ಮತ್ತು ಬೆಳ್ಳಿಯ ಬೆಲೆ ಅಮೆರಿಕದಲ್ಲಿ ಹೆಚ್ಚಿನ ಹಣದುಬ್ಬರದಿಂದಾಗಿ ಕುಸಿಯುವ ಸೂಚನೆಯನ್ನು ತಿಳಿಸಲಾಗಿದೆ. ಇದರಿಂದ ಆಭರಣ ಪ್ರಿಯರಿಗೆ ಕೊಂಚ ಸಮಾಧಾನ ಉಂಟಾಗಿದೆ ಎಂದು ಹೇಳಬಹುದು. ಅಮೆರಿಕದಲ್ಲಿ ಹೆಚ್ಚಿನ ಹಣದುಬ್ಬರದಿಂದಾಗಿ ಭಾರತದಲ್ಲಿ ಚಿನ್ನ ಮತ್ತು ಬೆಳ್ಳಿಯ ಬೆಲೆಯಲ್ಲಿ ಎಷ್ಟು ಕಡಿಮೆಯಾಗಲಿದೆ ಹಾಗೂ ಯಾವ ಯಾವ ನಗರಗಳಲ್ಲಿ ಚಿನ್ನದ ಬೆಲೆ ಎಷ್ಟಿದೆ ಎಂಬುದರ ಬಗ್ಗೆ ಇವತ್ತಿನ ಲೇಖನದಲ್ಲಿ ಸಂಪೂರ್ಣವಾಗಿ ತಿಳಿಯಬಹುದಾಗಿದೆ. ಚಿನ್ನದ ಬೆಲೆಯಲ್ಲಿ ಇಳಿಕೆ. ಚಿನ್ನ ಮತ್ತು ಬೆಳ್ಳಿಯ ದರದಲ್ಲಿ ಇಂದು ಏರಿಕೆಯಾಗಿದೆ, ಆದರೆ ಬೆಳ್ಳಿಯ ಬೆಲೆಯಲ್ಲಿ ಇಳಿಕೆಯಾಗಿದೆ. ಚಿನ್ನ ಮತ್ತು ಬೆಳ್ಳಿಯ ಬೆಲೆ ಅಮೆರಿಕದಲ್ಲಿ ಹಣದುಬ್ಬರದ ಪ್ರಮಾಣ ಹೆಚ್ಚಾಗಿರುವ ಕಾರಣ ಬುಲಿಯನ್ ಮಾರುಕಟ್ಟೆಯಲ್ಲಿ ಚಿನ್ನ ಮತ್ತು ಬೆಳ್ಳಿಯ ಬೆಲೆ ಕಡಿಮೆಯಾಗಲಿದೆ ಎಂದು ಹೇಳಲಾಗುತ್ತಿದೆ. ಅದೇ ರೀತಿ ಚಿನ್ನ ಮತ್ತು ಬೆಳ್ಳಿಯ ಬೆಲೆ ಅಮೆರಿಕಾದಲ್ಲಿ ಹೆಚ್ಚಿನ ಹಣದುಬ್ಬರದಿಂದಾಗಿ ಕುಸಿಯುವ ಸೂಚನೆ ನೀಡಲಾಗಿದ್ದು, ಭಾರತದಲ್ಲಿ ಚಿನ್ನ ಮತ್ತು ಬೆಳ್ಳಿಯ ಬೆಲೆ ನೋಡುವುದಾದರೆ ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂನ ಚಿನ್ನದ ಬೆಲೆಯು ಅರವತ್ತಾರು ಸಾವಿರದ ಇನ್ನೂರುಗಳ ಆಗಿದೆ. ಅದೇ ರೀತಿ ಎಪ್ಪತ್ತೆರಡು ಸಾವಿರದ ಇನ್ನೂರ ಇಪ್ಪತ್ತುಗಳಿಗೆ ಇಪ್ಪತ್ನಾಲ್ಕು ಕ್ಯಾರೆಟ್ನ ಅಪರಂಜಿ ಚಿನ್ನದ ಬೆಲೆ ಆಗಿದೆ. ಎಂಬತ್ತೈದುಗಳಷ್ಟು ಬೆಳ್ಳಿಯ ಬೆಲೆಯಲ್ಲಿ ಪ್ರತಿ ಗ್ರಾಂಗೆ ಇದ್ದು, ಹತ್ತು ಗ್ರಾಂ ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ಬೆಲೆಯು ಅರವತ್ತಾರು ಸಾವಿರದ ಇನ್ನೂರುಗಳು ಬೆಂಗಳೂರಿನಲ್ಲಿ ಹಾಗೂ ನೂರು ಗ್ರಾಂಗೆ ಎಂಟು ಸಾವಿರದ ನಾನೂರ ಐವತ್ತುಗಳು ಬೆಳ್ಳಿಯ ಬೆಲೆಯನ್ನು ಕಾಣಬಹುದಾಗಿದೆ. ಅದರಂತೆ ಯಾವ ಯಾವ ನಗರಗಳಲ್ಲಿ ಚಿನ್ನ ಮತ್ತು ಬೆಳ್ಳಿಯ ಬೆಲೆ ಎಷ್ಟಿದೆ ಎಂಬುದನ್ನು ಈ ಲೇಖನದಲ್ಲಿ ತಿಳಿಯಬಹುದು. ಪ್ರತಿ ಹತ್ತು ಗ್ರಾಂಗೆ ಚಿನ್ನದ ಬೆಲೆಯು ಹತ್ತು ರೂಪಾಯಿಗಳಷ್ಟು ಕಳೆದ ಹದಿನೈದು ದಿನಗಳಿಂದ ಶುಕ್ರವಾರ ಬೆಳಗ್ಗೆ ಚಿನ್ನದ ಬೆಲೆಯಲ್ಲಿ ದಾಖಲೆ ಪ್ರಮಾಣದಲ್ಲಿ ಏರಿಕೆಯಾಗಿದೆ. ಇದೀಗ ಚಿನ್ನದ ಬೆಲೆಯಲ್ಲಿ ಇಳಿಕೆಯಾಗುವ ಸಾಧ್ಯತೆ ಇದೆ ಎಂದು ಫೆಡರಲ್ ರಿಸರ್ವ್ ದರ ಇಳಿಕೆಯಾಗುವ ಸಾಧ್ಯತೆ ಹಿನ್ನೆಲೆಯಲ್ಲಿ ತಿಳಿಸಲಾಗುತ್ತಿದೆ. ಪ್ರಸ್ತುತ ಹತ್ತು ಗ್ರಾಂ ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ಬೆಲೆಯು ಭಾರತದಲ್ಲಿ ಅರವತ್ತಾರು ಸಾವಿರದ ಇನ್ನೂರು ಅಷ್ಟಿದೆ. ಅದೇ ರೀತಿ ಎಪ್ಪತ್ತೆರಡು ಸಾವಿರದ ಇನ್ನೂರ ಇಪ್ಪತ್ತುಗಳು ಇಪ್ಪತ್ನಾಲ್ಕು ಕ್ಯಾರೆಟ್ನ ಶುದ್ಧ ಅಪರಂಜಿ ಚಿನ್ನದಲ್ಲಿ ನೋಡಬಹುದು. ಒಂದು ಸಾವಿರದ ಐನೂರು ಗ್ರಾಂ ಬೆಳ್ಳಿಯ ಬೆಲೆಯಲ್ಲಿ ಹಾಗೂ ಪ್ರತಿ ಹತ್ತು ಗ್ರಾಂಗೆ ಚಿನ್ನದ ಬೆಲೆಯು ಬೆಂಗಳೂರಿನಲ್ಲಿ ಅರವತ್ತಾರು ಸಾವಿರದ ಇನ್ನೂರುಗಳು ಹಾಗೂ ನೂರು ಗ್ರಾಂಗೆ ಬೆಳ್ಳಿಯ ಬೆಲೆ ಎಂಟು ಸಾವಿರದ ನಾನೂರ ಐವತ್ತುಗಳಷ್ಟಿದೆ. ವಿವಿಧ ನಗರಗಳಲ್ಲಿ ಚಿನ್ನದ ಬೆಲೆ. ಭಾರತದ ವಿವಿಧ ನಗರಗಳಲ್ಲಿ ಇಂದು ಚಿನ್ನದ ಬೆಲೆ ಎಷ್ಟಿದೆ ಎಂಬುದನ್ನು ಇವತ್ತಿನ ಲೇಖನದಲ್ಲಿ ನೋಡಬಹುದು ಆಗಿದ್ದು, ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ಬೆಲೆಯು ವಿವಿಧ ನಗರಗಳಲ್ಲಿ ಎಷ್ಟಿದೆ ಎಂಬುದನ್ನು ನೋಡುವುದಾದರೆ, ಬೆಂಗಳೂರಿನಲ್ಲಿ ಅರವತ್ತಾರು ಸಾವಿರದ ಇನ್ನೂರು, ಚೆನ್ನೈನಲ್ಲಿ ಅರವತ್ತೇಳು ಸಾವಿರದ ಇನ್ನೂರ ಐವತ್ತು, ಮುಂಬೈನಲ್ಲಿ ಅರವತ್ತು ಸಾವಿರದ ಇನ್ನೂರು, ದೆಹಲಿಯಲ್ಲಿ ಅರವತ್ತಾರು ಸಾವಿರದ ಮುನ್ನೂರ ಐವತ್ತು, ಕೋಲ್ಕತ್ತಾದಲ್ಲಿ ಅರವತ್ತಾರು ಸಾವಿರದ ಇನ್ನೂರು, ಕೇರಳದಲ್ಲಿ ಅರವತ್ತಾರು ಸಾವಿರದ ಇನ್ನೂರು, ಅಹಮದಾಬಾದ್ನಲ್ಲಿ ಅರವತ್ತಾರು ಸಾವಿರದ ಇನ್ನೂರ ಐವತ್ತು, ಜೈಪುರದಲ್ಲಿ ಅರವತ್ತಾರು ಸಾವಿರದ ಮುನ್ನೂರ ಐವತ್ತು, ಲಕ್ನೋದಲ್ಲಿ ಅರವತ್ತಾರು ಸಾವಿರದ ಮುನ್ನೂರ ಐವತ್ತು, ಭುವನೇಶ್ವರದಲ್ಲಿ ಅರವತ್ತು ಸಾವಿರದ ಇನ್ನೂರು ಹೀಗೆ ಭಾರತದ ವಿವಿಧ ನಗರಗಳಲ್ಲಿ ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ಬೆಲೆಯನ್ನು ನೋಡಬಹುದಾಗಿದೆ. ವಿದೇಶಗಳಲ್ಲಿ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಭಾರತದಲ್ಲಿ ಮಾತ್ರವಲ್ಲದೆ ವಿದೇಶದಲ್ಲಿಯೂ ಕೂಡ ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ಬೆಲೆಗೆ ಎಷ್ಟಿದೆ ಎಂಬುದರ ಮಾಹಿತಿಯನ್ನು ಈ ಲೇಖನದಲ್ಲಿ ಸುಲಭವಾಗಿ ತಿಳಿಯಬಹುದಾಗಿದೆ. ಮಲೇಷ್ಯಾದಲ್ಲಿ ಅರವತ್ತೊಂದು ನಾನೂರ ಎಂಬತ್ತೆರಡು, ದುಬೈ ಐವತ್ತೊಂಬತ್ತು ಸಾವಿರದ ಮುನ್ನೂರ ಎಪ್ಪತ್ತೆರಡು, ಯುಎಸ್ ಐವತ್ತೊಂಬತ್ತು ಸಾವಿರದ ಆರುನೂರ ಇಪ್ಪತ್ತೊಂದು, ಸಿಂಗಾಪುರ್ ಅರವತ್ತು ಸಾವಿರದ ಆರುನೂರ ಇಪ್ಪತ್ತು, ಕತಾರ್ ಅರವತ್ತೊಂದು ಸಾವಿರದ ಅರವತ್ತೊಂದು, ಸೌದಿ ಅರೇಬಿಯಾ ಐವತ್ತೊಂಬತ್ತು ಸಾವಿರದ ಮುನ್ನೂರ ಐವತ್ನಾಲ್ಕು, ಓಮನ್ ಅರವತ್ತೊಂದು ಸಾವಿರದ ನಾನೂರ ಆರು, ಕುವೈತ್ ಅರವತ್ತು ಸಾವಿರದ ಆರುನೂರ ಐವತ್ತೈದು. ಹೀಗೆ ವಿದೇಶಗಳಲ್ಲಿ ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ಬೆಲೆಯನ್ನು ಪ್ರತಿ ಹತ್ತು ಗ್ರಾಂಗೆ ನೋಡಬಹುದು ಆಗಿದ್ದು, ಅದೇ ರೀತಿ ವಿವಿಧ ನಗರಗಳಲ್ಲಿ ಬೆಳೆಯ ಬೆಲೆ ಪ್ರತಿ ನೂರು ಗ್ರಾಂಗೆ ಎಷ್ಟಿದೆ ಎಂಬುದರ ಮಾಹಿತಿಯನ್ನು ಕೂಡ ಲೇಖನದಲ್ಲಿ ತಿಳಿಯಬಹುದು. ಬೆಳ್ಳಿಯ ಬೆಲೆ ಭಾರತದ ವಿವಿಧ ನಗರಗಳಲ್ಲಿ ಪ್ರತಿ ನೂರು ಗ್ರಾಂಗೆ ಬೆಳ್ಳಿಯ ಬೆಲೆ ಎಷ್ಟಿದೆ ಎಂಬುದನ್ನು ನೋಡುವುದಾದರೆ ಎಂಟು ಸಾವಿರದ ನಾನೂರ ಐವತ್ತು ಬೆಂಗಳೂರು, ಎಂಟು ಸಾವಿರದ ಐನೂರು ಮುಂಬೈ, ಎಂಟು ಸಾವಿರದ ಐನೂರು ದೆಹಲಿ, ಎಂಟು ಸಾವಿರದ ಎಂಟುನೂರ ಐವತ್ತು ಚೆನ್ನೈ, ಎಂಟು ಸಾವಿರದ ಎಂಟುನೂರ ಐವತ್ತು ಕೇರಳ, ಎಂಟು ಸಾವಿರದ ಐನೂರು ಅಹಮದಾಬಾದ್, ಎಂಟು ಸಾವಿರದ ಐನೂರು ಜೈಪುರ ಮತ್ತು ಲಕ್ನೋ. ಹೀಗೆ ಭಾರತದ ವಿವಿಧ ನಗರಗಳಲ್ಲಿ ಬೆಳ್ಳಿಯ ಬೆಲೆಯನ್ನು ನೋಡಬಹುದು ಆಗಿದೆ. ಒಟ್ಟಾರೆ ಅಮೆರಿಕದಲ್ಲಿ ಆಗುವಂತಹ ಹಣದುಬ್ಬರದ ಪರಿಣಾಮದಿಂದಾಗಿ ಭಾರತದಲ್ಲಿ ಚಿನ್ನ ಮತ್ತು ಬೆಳ್ಳಿಯ ಬೆಲೆಯಲ್ಲಿ ಖುಷಿಯಲ್ಲಿದೆ ಎಂಬುದರ ಮಾಹಿತಿಯು ಕೇಳಿ ಬರುತ್ತಿದೆ. ಒಟ್ಟಾರೆ ಇವತ್ತಿನ ಲೇಖನದಲ್ಲಿ ತಿಳಿಸಲಾದಂತಹ ಚಿನ್ನ ಮತ್ತು ಬೆಳ್ಳಿಯ ಬೆಲೆಯು ನಿಖರವಾಗಿದೆ ಎಂದು ಹೇಳಲಾಗುವುದಿಲ್ಲ. ಇದು ಪ್ರಮುಖ ಆಭರಣ ವ್ಯಾಪಾರಿಗಳಿಂದ ಸಂಗ್ರಹಿಸಿದಂತಹ ಮಾಹಿತಿಯಾಗಿದ್ದು, ಇದಲ್ಲದೆ ಈ ಬೆಲೆಯು ಜಿಎಸ್ಟಿ, ಮೇಕಿಂಗ್ ಶುಲ್ಕಗಳು ಇತ್ಯಾದಿಗಳಿಗೆ ಒಳಪಟ್ಟಿರಬಹುದು ಎಂದು ಹೇಳಲಾಗುತ್ತಿದೆ. ಹಾಗಾಗಿ ಚಿನ್ನ ಮತ್ತು ಬೆಳ್ಳಿಯ ಬೆಲೆಯಲ್ಲಿ ಇವತ್ತಿನ ಬೆಲೆ ಎಷ್ಟಿದೆ ಎಂಬುದರ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಧನ್ಯವಾದಗಳು. ಹೆಚ್ಚಿನ ಮಾಹಿತಿಗಾಗಿ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Please subscribe.